Hi, hello, welcome back to ಕೃಷಿಸವಿರುಚಿ YouTube channel. ನಾನಿವತ್ತು ಶಿವರಾತ್ರಿ ಹಬ್ಬದ ಸ್ಪೆಷಲ್ಲು ತೊಂಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆಗೆ ಅಕ್ಕಿ ಮತ್ತು ಒಂದು 10 ಏಲಕ್ಕಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಅದನ್ನು ಪುಡಿ ಮಾಡಿಕೊಂಡು ಇಟ್ಕೋತೀನಿ. ಮತ್ತು ಒಂದು ಅರ್ಧ ಕೆಜಿ ಕಡಲೆನ ಮಿಕ್ಸಿಗೆ ಹಾಕ್ಕೊಂಡು ಕಡಲೆ ಹಿಟ್ಟು ಮಾಡ್ಕೊಂಡಿದ್ದೀನಿ. ಈ ಥರ ಅಕ್ಕಿ ಹಿಟ್ಟು, ಕೊಬ್ಬರಿ ತುರಿ, ಹುರ್ಕೊಂಡಿರೋ ಎಳ್ಳು ಮತ್ತು ಹಸಿ ಕಡಲೆ ಬೀಜನ ಹುರ್ಕೊಂಡಿರೋದು. ಇನ್ನೊಂದು ಕಡೆಯಲ್ಲಿ ಬೆಲ್ಲದ ಪಾಕನ ಇಟ್ಕೊಂಡಿದ್ದೀನಿ. ಈ ಥರ ಬೆಲ್ಲದ ಪಾಕ ಅಂಟಂಟಾಗಿ ಬರಬೇಕು. ಕಡಲೆ ಹಿಟ್ಟಿಗೆ ಎಳ್ಳು, ಕಡಲೆ ಬೀಜ ಮತ್ತು ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಕೊಬ್ಬರಿ ತುರಿ ಸ್ವಲ್ಪ ಜಾಸ್ತಿ ಆಗಿಬಿಡ್ತು, ತೆಗಿತಾ ಇದ್ದೀನಿ. ಮತ್ತು ಬೆಲ್ಲದ ಪಾಕ ಇಟ್ಕೊಂಡಿದ್ನಲ್ಲ, ಆ ಬೆಲ್ಲದ ಪಾಕ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಫಸ್ಟೇ ಜಾಸ್ತಿ ಹಾಕೊಂಬಿಟ್ರೆ ತೆಳ್ಳಗಾಗ್ಬಿಡುತ್ತೆ, ಆಗ ತೊಂಬಿಟ್ಟನ್ನ ಉಂಡೆಯಾಗಿ ಕಟ್ಟೋಕ್ಕೆ ಬರಲ್ಲ. ನೋಡಿ, ಈಗ ಹದವಾಗಿ ಬಂದಿದೆ. ತೊಂಬಿಟ್ಟು ಕಟ್ಟಿ ರೆಡಿಯಾಗಿದೆ. ಈ ಥರ ರುಚಿಯಾಗಿರೋ ತೊಂಬಿಟ್ಟು ರೆಡಿಯಾಗಿದೆ ನೋಡಿ. ಇಷ್ಟೇ, ಇಷ್ಟು ಈಸಿಯಾಗಿ ಮಾಡ್ಕೋಬೋದು. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.